ನಮಸ್ಕಾರ ಎಲ್ಲರಿಗೂ, welcome to Etern Yoga channel. ಇವತ್ತು ನಾವು ಸಾಯಂಕಾಲ ದುಬೈನ ಫ್ರೇಮ್ಗೆ ವಿಸಿಟ್ ಮಾಡಿದ್ವಿ. ಈ ಒಂದು ದುಬೈ ಫ್ರೇಮ್ ಅರಬ್ ಕಂಟ್ರಿಗಳ ಒಂದು ಸಂಯುಕ್ತ ವಾಸ್ತುಶಿಲ್ಪ ಅಂತ ಕರೀತಾರೆ. ಇದು ವಿಶ್ವದ ಅತಿ ಎತ್ತರವಾದ ಫೋಟೋ ಫ್ರೇಮ್ ಅಂತ ಖ್ಯಾತಿಯಾಗಿದೆ. ಇದರ ಒಟ್ಟು ವಿಸ್ತೀರ್ಣ ಬಂದ್ಬಿಟ್ಟು 7,000 ಚದರ ಮೀಟರ್ನಲ್ಲಿದೆ. ಎತ್ತರ ಬಂದ್ಬಿಟ್ಟು 150 ಮೀಟರ್ ಮತ್ತು ಅಗಲ ಬಂದ್ಬಿಟ್ಟು 95 ಮೀಟರ್ಗಳ ಅಗಲ ಇದೆ. ಇದನ್ನು ದುಬೈ ಫ್ರೇಮ್ನ ವೆರಿ ಫೇಮಸ್ ಟೂರಿಸ್ಟ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ಇಲ್ಲಿ ನಾವು ಎಂಟರ್ ಆದ ತಕ್ಷಣ ಒಂದು ಪಾರ್ಟ್ ಪಾಸ್ಟ್ನ ಬಗ್ಗೆ, ಅವರ ಹಿಸ್ಟ್ರಿಯ ಬಗ್ಗೆ, ಕಲ್ಚರ್ ಬಗ್ಗೆ ಹೇಳ್ತಾರೆ. ಇನ್ನೊಂದು ಪಾರ್ಟ್ ಬಂದ್ಬಿಟ್ಟು ಅದರ ದುಬೈನ ಫ್ಯೂಚರ್ ಬಗ್ಗೆ ಮತ್ತು ಅರಬ್ ಕಂಟ್ರಿಯ ಫ್ಯೂಚರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಈ ಫ್ರೇಮು ಬಂದ್ಬಿಟ್ಟು ಟೋಟಲ್ ಆಗಿ 48 ಫ್ಲೋರ್ಗಳನ್ನು ಹೊಂದಿದ್ದು ಚಿನ್ನದ ಆಕಾರ, ಚಿನ್ನದ ಲೇಪನವನ್ನು ಆವೃತಗೊಂಡಿದೆ. ಇದರಲ್ಲಿ ನಾವು ವಿಶೇಷವಾಗಿ ಗಮನಿಸ್ತಕ್ಕಂಥದ್ದು ಒಂದು ಪಾಸ್ಟ್ನ ಅಂಶಗಳನ್ನು ಹೊಂದಿದ್ದು, ಇನ್ನೊಂದು ಭಾಗ ಫ್ಯೂಚರ್ನ ದುಬೈ ಮತ್ತು ಅರಬ್ ಕಂಟ್ರಿಯ ಫ್ಯೂಚರ್ನ ವೆರಿ ಕ್ಲಿಯರ್ ಆಗಿ ತೋರಿಸ್ಲಿಕ್ಕೆ ಟ್ರೈ ಮಾಡಿದ್ದಾರೆ. ಇದರಲ್ಲಿ ನಾನು ಹೇಳಬೇಕಾಗಿರ್ತಕ್ಕಂಥ ಒಂದಿಷ್ಟು ವಿಷಯಗಳನ್ನ ಪಾಯಿಂಟ್ ಮಾಡ್ತಾ ಹೋಗ್ತೀನಿ, ನೀವು ಕೂಡ ಗಮನಿಸ್ಬೋದು. ಮತ್ತು ದುಬೈನ ಒಂದು ಸಣ್ಣ ಮೀನುಗಾರಿಕೆ ಅಂಶದಿಂದ ತಾವು ವಿಶ್ವದಲ್ಲಿ ಒಂದು ಒಳ್ಳೆಯ ಸ್ಥಾನವನ್ನು ಹೇಗೆ ಗಳಿಸ್ತು ಅಂತಕ್ಕಂಥದ್ದನ್ನು ತೋರಿಸಿದ್ದಾರೆ. ಮತ್ತು ಇದು ದುಬೈ ಫ್ರೇಮ್ ಯಾವುದರಿಂದ ಸ್ಫೂರ್ತಿಗೊಂಡಿದೆ ಅಂದರೆ ಎಕ್ಸ್ಪೋ 2020 ಅಂಶದಿಂದ ಸ್ಫೂರ್ತಿಗೊಂಡಿದೆ ಅಂತ ಅಲ್ಲಿ ಉಲ್ಲೇಖನ ಮಾಡಿದ್ದಾರೆ. ಮತ್ತು ಈ ಒಂದು ಅರಬ್ ಕಂಟ್ರಿಗಳು ಕೇವಲ ಮೀನುಗಾರಿಕೆಯನ್ನು ಮಾಡ್ತಾ ಇದ್ದು, ಆದರೆ ಈ ಸಾರಿ ವಿಶ್ವದ ಟಾಪ್ ಟೂರಿಸ್ಟ್ ಡೆಸ್ಟಿನೇಷನ್ ಆಗಿ ಮತ್ತು ವಿಶ್ವ ಶ್ರೀಮಂತ ರಾಷ್ಟ್ರಗಳಾಗಿ ಮಾರ್ಪಾಡುಗೊಂಡಿವೆ. ಅದಕ್ಕೆ ಏನೇನು ಕಾರಣ ಅಂತ ಎಲ್ಲ ಕ್ಲಿಯರ್ ಆಗಿ ಇಲ್ಲಿ ಪಾಸ್ಟ್ ಮತ್ತು ಫ್ಯೂಚರ್ನ ಬಗ್ಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಈ ದುಬೈ ಫ್ರೇಮ್ನ ಒಂದಿಷ್ಟು ಅಂಶಗಳು ಭಾಳ ಆಕರ್ಷಣಕಾರಿಯಾಗುತ್ತೆ. ಏನಂದರೆ ಗ್ಲಾಸ್ ಮೇಲೆ ಟಾಪ್ 48ನೇ ಫ್ಲೋರ್ ಮೇಲೆ ಗ್ಲಾಸನ್ನ ಲೇಪನ ಮಾಡಿದರೆ ಆ ಗ್ಲಾಸ್ ಮೇಲೆ ನಾವು ವಾಕ್ ಮಾಡ್ಬೋದು. ಎಷ್ಟೇ ಜನ ವಾಕ್ ಮಾಡಿದರೂ ಆ ಗ್ಲಾಸ್ಗೆ ಯಾವುದೇ ಥರದ ಹಾನಿಯಾಗಲ್ಲ ಮತ್ತು ಅದು ಯಾವುದೇ ಥರ ಬಿರುಕು ಕೂಡ ಬಿಡಲ್ಲ. ಅದು ಒಂದು ಬಹಳ ಟೂರಿಸ್ಟ್ಗಳಿಗೆ ಆಕರ್ಷಣೀಯವಾಗಿ ಕಾಣುತ್ತೆ. ಸ್ಯಾಟರ್ಡೇ ಮತ್ತು ಸಂಡೇ ಇದೊಂದು ಸ್ಥಳ ಬಹಳ ರಶ್ ಆಗಿರೋದ್ರಿಂದ VIP ticket ತಗೊಂಡ್ರೆ ಭಾಳ ಈಸಿಯಾಗಿ ನೀವು ವಿಸಿಟ್ ಮಾಡ್ಬೋದು. ಇಲ್ಲ ಅಂದರೆ ನೀವು ನೋಡ್ತಾ ಇದ್ದೀರಾ ಕೆಳಗಡೆ ಎಷ್ಟು ಜನರ ಸಾಲು ಕ್ಯೂಗಳು ಕಾಣ್ತಾ ಇದೆ ಅಂತ. ಬಹಳ ಲೇಟ್ ಆಗುತ್ತೆ ನಿಮ್ಮ ಪಾಳೆ ಬರಲಿಕ್ಕೆ. ಅದೇ ಥರ ನೆಕ್ಸ್ಟ್ ನಾವು ಫ್ಯೂಚರ್ ಎಕ್ಸ್ಪೋಗೆ ಬಂದಮೇಲೆ ಇಲ್ಲಿ ನೋಡ್ತಾ ಇದ್ದೀರಾ ಹೇಗೆ ಫ್ಯೂಚರ್ ದುಬೈ ಇನ್ನೂ ನೆಕ್ಸ್ಟ್ ಲೆವೆಲಲ್ಲಿ ಹೋಗುತ್ತೆ, 2050 ಮತ್ತು 71ರಲ್ಲಿ ಹೇಗೆ ದುಬೈ ಕಾಣುತ್ತೆ ಅನ್ನೋದನ್ನು ಇಲ್ಲಿ 3D ಮುಖಾಂತರ ತೋರಿಸಿದ್ದಾರೆ ನೋಡಿ. ನೀವೇ ವಿಜುವಲೈಸ್ ಮಾಡಿ ಆ ಸೌಂಡನ್ನು ಮತ್ತು ಆ ಒಂದು ವಿಜುವಲೈಸೇಷನ್ ಹೇಗಿದೆ ನೋಡಿ.